ಒಂದು ನಯ ಪೈಸಾ ತಾಲೂಕಿಗೆ ಬರಲಿಲ್ಲ. ನಾವೇನು ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಅನುದಾನ ಇದೆ, ಅದನ್ನೇ ಹೆಸರು ಚೇಂಜ್ ಮಾಡಿ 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 ನಾನು ಹೊಸ ತಂದೆ ಹೊಸ ತಂದೆ. ಗುದ್ಲಿ ಪೂಜೆ ದಮ್ಮಿಲ್ಲ, ಉದ್ಘಾಟನೆ ಮಾಡೋಷ್ಟು ದಮ್ಮಿಲ್ಲ ಅವರಿಗೆ, ಮಾಡಿಲ್ಲ ಮಾಡಿಲ್ಲ. ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಅದನ್ನ ನಿಲ್ಲಿಸ್ಬಿಟ್ಟು ಬೇರೆ ಕಡೆಗೆ ಫಕೀರಪ್ಪನ ಮನೆಯಿಂದ ನಿಂಗಪ್ಪನ ಮನೆಗಂತ ಇದ್ರೆ ಇದನ್ನ ತಿರುಗಿಸ್ಬಿಟ್ಟು, ಇಲ್ಲ ಫಕೀರಪ್ಪನ ಹೆಂಡತಿ ಹೆಸರಾಗಿ ಜಾನಕಮ್ಮನ ಮನೆಯಿಂದ ಸರ್ವಸಾತಪ್ಪನ ಮನೆಗೆ ಅಂತೇಳಿ ಅದೇ ರೂಟ್ನ ಕೊಡುತ್ತೆ, ಅದೇ ರೂಟ್. ನಮಗೇನು ಮಾತಾಡಬಾರ್ದು, ಇದು ಒಟ್ಟು ಕೆಲಸ ನಡೀಲಿ, ನಾವು ಹಾಕಿರೋ ದುಡ್ಡು ಎಲ್ಲೂ ಹೋಗಬಾರ್ದು ಅನ್ನೋದು. ಇವತ್ತು ನಾರಾಯಣ ಗುರುಗಳದ್ದು ತೆಗೆದು ಬಿಟ್ರು. 20 ಎಕರೆ ಇಟ್ಟಿದ್ದನ್ನ ತೆಗೆದು ಹೋಗ್ಬಿಟ್ಟು ಅಲ್ಲೆಲ್ಲ ಕುಪ್ಪೆ ತಗೊಂಡು ಹೋಗ್ಬಿಟ್ಟು 5 ಎಕರೆಗೆ ಹಾಕ್ಬಿಟ್ಟು ಅದನ್ನ ನಾಶ ಮಾಡಿದ್ರು. ಆಡಳಿತ ಮಂಡಳಿಯ ಆಡಳಿತ ಭವನವನ್ನ ಕಟ್ಟಬೇಕು ಅಂತೇಳಿ ತಹಶೀಲ್ದಾರ್ ಆಫೀಸು ಎಲ್ಲಾ ಕಚೇರಿಗಳನ್ನ ಮಾಡ್ಬಿಟ್ಟು 100 ಕೋಟಿ ರೂಪಾಯಿ ಮಂಜೂರಾಯಿತಿ ಆಗಿದ್ದನ್ನ ಅದನ್ನ ತಿನ್ನಕ್ ಶುರು ಮಾಡಿದ್ರು. ರಿಯಲ್ ಎಸ್ಟೇಟ್ ದಂಧೆಗೆ ಬಂದ್ಬಿಟ್ರು, ದಂದ್ಬಿಟ್ಟು ಹಾಗಂತ ಹೇಳಿ ಏನ್ ಬಗರುಕುಮ್ದು ಏನು ಕೊಟ್ಟು ಬಿಡ್ತೀನಿ ಈಗ ಎಲ್ಲ ಇದು ಮಾಡ್ತೀನಿ ಅಂದೋನು ಈಗಾಗ್ಲೇ ಬಗರುಕುಂ ಬಗ್ಗೆ ಮಾತನಾಡೋದೇ ಇಲ್ಲ. ಬಗರುಕುಂ ಒಂದು ಸಾಗುವಳಿ ಚೀಟಿ ಕೊಡ್ಲಿಲ್ಲ. ಮೊನ್ನೆ ಸಮಿತಿ ಮಾಡಿದ್ದಾರೆ, ಮೊನ್ನೆ ಆ ಸಮಿತಿಯವರು ಈಗಾಗ್ಲೇ ವ್ಯಾಪಾರಕ್ಕೆ ನಿತ್ಯ, ಸಮಿತಿಯವರು ವ್ಯಾಪಾರಕ್ಕೆ ನಿತ್ಯ ಈಗಾಗ್ಲೇ ಎಲ್ಲೆಲ್ಲಿ ಮತ್ತೆ ಹರಿದು, ಹೋದ್ಸರಿ ಹರಿದ್ಯಾರೆ, ಹೋದ್ಸರಿ ತಿದ್ದಿಯಾರೆ, ಎಲ್ಲವನ್ನು ಕೂಡ ಹರಿದು ಹಾಕಿ ಎಲ್ಲದನ್ನು ಅಪ್ಲಿಕೇಶನ್ ಸೇರಿಸಿ ಎಲ್ಲ ಮಾಡಿದ್ದೇನಿದೆ, ಈಗ ಮತ್ತೊಂದ್ಸರಿ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅದಕ್ಕೆ ತಕ್ಕಂತ ಕೆಲವು ಅಧಿಕಾರಿಗಳು ಆ PWD ನಲ್ಲಿ ಕೂತ ಸಸ್ಪೆಂಡ್ ಮಾಡಿದವನ್ನ ತಗೊಂಡ್ಬಂದ್ಬಿಟ್ಟು ಒಬ್ಬನೇ PWD ಕೆರೆ ಏರಿನ ತಗೊಂಡು ಹೋಗ್ಬಿಟ್ಟು ಇವತ್ತು ದಿವಾಳಿ ಮಾಡಿಟ್ಟಿದ್ದಾರೆ. ಕೋಟ್ಯಾಂತರ ರೂಪಾಯಿ ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿತ್ತು. ನಾವೆಲ್ಲರೂ ಕೂಡ ಇದೇ ಹಳೆ ಸ್ವರೂಪ 2 ಕೆರೆ ಏರಿ ಮಾಡ್ರಿ ಅಂದ್ರೆ ಒಂದೇ ಕೆರೆ ಏರಿಗೆ ಅಷ್ಟು ದುಡ್ಡು ತಿಂದ್ಕೊಂಡು ಅದನ್ನ ನುಂಗಿದ್ರು. ಮಧ್ಯ ಮೇನ್ ರೋಡ್ ಅನ್ನು ಮಾಡಿದ್ರೆ ಲೈಟ್ ಕಂಬಕ್ಕೆ ಅಂತ ದುಡ್ಡಿಟ್ರೆ ಲೈಟ್ ಕಂಬ ಎಲ್ಲಿಗೆ ಹೋಗಿದಾವೆ? ಆ ಕೆಲಸಗಾರರೆಲ್ಲರೂ ಕೂಡ ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ಇವತ್ತು ಯಾವ್ಯಾವ ವಾತಾವರಣವನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆಲ್ಲದಕ್ಕೂ ಕೂಡ ಜನ ಬೇಸತ್ತಿದ್ದಾರೆ. ಇವತ್ತು ನಿಮ್ಮ ಜೊತೆಗಿದ್ದಾರೆ, ಬಿಜೆಪಿ ಪಕ್ಷದ ಜೊತೆಗಿದ್ದಾರೆ, ಬರಬೇಕು ಅಂತ ಹೇಳಿ ಕಾದು ಕೂತಿದ್ದಾರೆ. ಅದರಲ್ಲಿ ಈ ವ್ಯತ್ಯಾಸಗಳನ್ನ ನಾವು ಹಾಕೋದು ಬೇಡ, ಜನ ನಮ್ಮ ಪರ ಇದ್ದಾರೆ, ಇದನ್ನ ನಾವು ಮಾಡೋಣ. ಇದನ್ನ 100ಕ್ಕೆ 100 ಇವತ್ತು ರೆಸಲ್ಯೂಷನ್ ಬುಕ್ ತಗೋಬೇಕು. ಎಲ್ಲಿದೆ? ಬ್ಲಾಕ್ ಮಾಡಿ ಇಟ್ಬಿಟ್ಟಿದ್ದೀರಾ?
ಒಂದು ರೆಸೊಲ್ಯೂಷನ್ ಮಾಡಿ, ಇದು ಸಮಾಧಾನಕ್ಕೆ ನಾನು ಹೇಳ್ತಾ ಇಲ್ಲ. ನಾನು ವಕೀಲರು ಹೇಳಿದ್ರು, ಸುರೇಶ್ ಹೇಳಿದ್ರು, ಅಥವಾ ನಮ್ಮ ಬರ್ಮನ್ ಹೇಳ್ದ, ನಮ್ಮ ಮಲ್ಕಣ್ಣವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ನಾನು ಸಮಾಧಾನಕ್ಕೆ ಹೇಳ್ತಾ ಇಲ್ಲ. ನಾನು ಚನ್ನಬಸು ಹೇಳಿದ್ರು ಅಂತ ನಾನು ಸಮಾಧಾನಕ್ಕೆ ಹೇಳ್ತಾ ಇಲ್ಲ. ಎಲ್ಲಾ ಭಾವನೆಗಳನ್ನು ಕೂಡ ನಾನೂ ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಇದನ್ನ ನೊಂದ್ಕೊಂಡಿದೀವಿ ನಾವೆಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.